ರಾಷ್ಟ್ರೀಯ ಬಸವದಳ ಮಂಡ್ಯ ಜಿಲ್ಲಾ ಘಟಕ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಲೋಕಾರ್ಪಣೆ ಕಾರ್ಯಕ್ರಮ ನಗರದ ಅಮ್ಮ ಬೇಕರಿ ಸಭಾಂಗಣದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಎರಡ್ ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ದಿನದರ್ಶಿಕೆಯನ್ನ ರಾಜ್ಯ ಕ್ಯಾನ್ಸರ್ ಸೊಸೈಟಿ ಅಧ್ಯಕ್ಷ ಹಿರಿಯ ವೈದ್ಯ ಡಾಕ್ಟರ್ ಎಚ್ ಅಂಜನಪ್ಪ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಅವರು, ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಪ್ರತಿ ವರ್ಷದಂತೆ ಈ ವರ್ಷ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ದಿನದರ್ಶಿ ಕ್ಯಾಲೆಂಡರ್ನಲ್ಲಿ ಶರಣರ ಸಮಗ್ರ ಭಾವಚಿತ್ರ ಮಾಹಿತಿ ಇದ್ದು, ಜನಸಾಮಾನ್ಯರಿಗೆ ಬಸವಣ್ಣನವರ ಆದರ್ಶಗಳನ್ನು ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿದ್ದು, ಪ್ರತಿಯೊಬ್ಬರೂ ವಿಶ್ವಗುರು ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಾಗ ಸದೃಢ ಸಮತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ ಎಂದರು. ಎರಡ್ ಸಾವಿರದ ಇಪ್ಪತ್ತೈದರ ದಿನಗಳಲ್ಲಾದರೂ ಜನತೆ ಆರೋಗ್ಯದ ಕಡೆ ಗಮನ ನೀಡಲಿ, ಕಾಯಕ ಯೋಗಿಗಳಾಗಿ ದುಡಿಯಲಿ, ಸುಂದರ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಛಲ ಬೆಳೆಸಿಕೊಳ್ಳಲಿ ಅಂತ ಸಲಹೆ ನೀಡಿದರು.
ನಾನು ಹಳ್ಳಿ ರೈತನ ಮಗ, ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಚಿಕ್ಕ ಹುಡುಗನಾಗೆ ನಾನು ಬಸವಣ್ಣವರ ನಮ್ಮ ಪ್ರೈಮರಿ ಸ್ಕೂಲ್ ಪುಸ್ತಕದಲ್ಲಿ ಒಂದು ಫೋಟೋ ಇತ್ತು. ಯಾವಾಗ ನೋಡಿದ್ರು ಕೂಡ ಬಸವಣ್ಣವ್ರ ಥರ ಬೆಳ್ಳಗೆ ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಆಸೆ. ಅಷ್ಟೇ ಅಲ್ಲ, ದೊಡ್ಡವನಾದಮೇಲೆ ನನ್ನ ಚೇಂಬರ್ನಲ್ಲಿ ಹಾಕಿದ್ದೀನಿ, ಕಾಯಕವೇ ಕೈಲಾಸ ಅಂತ. ಬಸವಣ್ಣನವರ ಆ ಮಾತು ನನ್ನ ಜೀವನದಲ್ಲಿ ಎಷ್ಟೊಂದು ಮುಖ್ಯವಾಗಿತ್ತು ಅಂದರೆ, ಆ ದೃಷ್ಟಿಯಲ್ಲಿ ಇವತ್ತು ಗುರುಪ್ರಸಾದ್ ಅವರು, ಹೆಸರಾಂತ ಅಡ್ವೊಕೇಟ್ ಅವರು, ನಮ್ಮ ಮಹಾದೇವರು, ಸಮಾಜ ಕಾರ್ಯಕರ್ತರು, ಎಲ್ಲ ಸ್ನೇಹಿತರೊಡಗೂಡಿ ಮುಂದಿನ ವರ್ಷ ಇನ್ನೆರಡು ದಿನದಲ್ಲಿ ಹೊಸ ವರ್ಷ ಪ್ರಾರಂಭವಾಗಲಿದೆ. ಈ ವರ್ಷ ಪ್ರತಿಯೊಬ್ಬರಿಗೂ ಕೂಡ ಆಶಾದಾಯಕವಾಗಿರಲಿ, ಆರೋಗ್ಯ ಕೊಡಲಿ ಆ್ಯಂಡ್ ಐಶ್ವರ್ಯ ಕೊಡಲಿ. ಯಾಕಂದರೆ ಎಲ್ಲ ಎರಡೂ ಇಂಪಾರ್ಟೆಂಟು. ಆದ್ದರಿಂದ ನನಗೆ ತುಂಬ ಹೆಮ್ಮೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಿದ್ದೀನಿ. ಎಲ್ರಿಗೂ, ಎಲ್ಲ ಜನತೆಗೂ ಸರ್ವೇ ಜನೋ ಸುಖಿನೋ ಭವಂತು ಅನ್ನಂಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿ, ಮನುಷ್ಯರಾಗಿ ಹುಟ್ಟಿದ್ದೇವೆ, ಕಾಯಕದೊಂದಿಗೆ ಬದುಕು ಸಾಗಿಸೋಣ. ಹನ್ನೆರಡನೇ ಶತಮಾನದಲ್ಲಿ ಏಳ್ನೂರ ಇಪ್ಪತ್ತು ಸಮುದಾಯಗಳನ್ನು ಒಗ್ಗೂಡಿಸಿ ಅನುಭವ ಮಂಟಪ ನಿರ್ಮಿಸಿ ಅಸಮಾನತೆ ವಿರುದ್ಧ ಹೋರಾಡಿ ಪ್ರತಿಯೊಬ್ಬರ ಹಕ್ಕುಗಳಿಗೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಲೋಕ ಕಲ್ಯಾಣಾರ್ಥ ಸೇವೆ ಸಲ್ಲಿಸಿದ ಮಹಾಮಾನವತಾವಾದಿ ಕ್ರಾಂತಿಪುರುಷ ಕಾಯಕಯೋಗಿ ವಿಶ್ವಗುರು ಸ್ತ್ರೀ ಕುಲೋದ್ಧಾರಕ ಸಮತಾ ಸಮಾಜ ನಿರ್ಮಾಣಕರ್ತೃ ಜಗತ್ತಿನ ಜ್ಯೋತಿ ವಿಶ್ವಗುರು ಬಸವಣ್ಣನವರ ಆದರ್ಶ ಸಂದೇಶಗಳು ಸಮಸ್ತ ನಾಡಿನ ಜನತೆಯ ಮಾರ್ಗದರ್ಶನವಾಗಿದೆ ಎಂದರು. ಪ್ರತಿ ವರ್ಷದಂತೆ ರಾಷ್ಟ್ರೀಯ ಬಸವದಳ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಲೋಕಾರ್ಪಣೆಗೊಂಡಿದೆ. ಮಾನವ ಹಕ್ಕುಗಳ ರಕ್ಷಣೆ ಎಲ್ಲರ ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಬಸವಣ್ಣ ಅವರು ಸಾಮಾಜಿಕ ಸಮಾನತೆಗೆ ಹೋರಾಟ ಮಾಡಿದರು. ಎಲ್ಲ ಸಮುದಾಯಗಳ ಆದರ್ಶ ಚೇತನಗಳ ಆಶಯ ಒಂದೇ ಆಗಿದೆ. ದಯೆಯೇ ಧರ್ಮದ ಮೂಲವಯ್ಯ, ಇವುಗಳನ್ನು ಅನುಸರಿಸೋಣ ಅಂತ ನುಡಿದರು.
ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕನ್ನ ನಾವು ಪೂರೈಸಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷ ಇಡೀ ರಾಷ್ಟ್ರಾದ್ಯಂತ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ಏನು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದರೆ, ಅದರಡಿನಲ್ಲಿ ಬಸವಣ್ಣವರು ಸಾಮಾಜಿಕ ಸಮಾನತೆಗೆ ಹೋರಾಟವನ್ನು ಮಾಡಿದವರು, ಮಹಿಳೆಯರನ್ನ ಉದ್ಧಾರವನ್ನು ಮಾಡಿದಂಥವ್ರು, ಸ್ತ್ರೀ ಕುಲೋದ್ಧಾರಕರಾಗಿರ್ತಕ್ಕಂಥವ್ರು, ಅಸ್ಪೃಶ್ಯರನ್ನ ನಿವಾರಣೆ ಮಾಡಬೇಕು ಅಂತ ಹೋರಾಟ ಮಾಡಿದಂಥವ್ರು, ಮಾನವ ಹಕ್ಕುಗಳು ಮೌಲ್ಯವನ್ನು ಉಳಿಸ್ಬೇಕು ಅಂತಕ್ಕಂಥದ್ದು, ಆ ಮಾನವ ಹಕ್ಕುಗಳು ಕುಸಿತ ಆಗಬಾರ್ದು ಅಂತಕ್ಕಂಥ ಹೋರಾಟವನ್ನು ಮಾಡಿದಂಥವ್ರು. ಹಾಗಾಗಿ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಸಮುದಾಯಗಳನ್ನ ಸೇರಿ ಒಂದು ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬ್ರು ಏನು ಹೇಳಿದ್ರು, ಕಾಯಕವೇ ಕೈಲಾಸ ದೈವೇ ಧರ್ಮದ ಮೂಲವಯ್ಯ ಅಂತೇಳಿ ಸಾಮಾಜಿಕ ಸಮಾನತೆ ಹೋರಾಟ ಮಾಡಿದಂಥ ಜಗಜ್ಯೋತಿ ಬಸವಣ್ಣವರ ಭವ್ಯವಾದ ಒಂದು ಭಾವಚಿತ್ರ ಇರ್ತಕ್ಕಂತಹ ಒಂದು ಕ್ಯಾಲೆಂಡರ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಖ್ಯಾತ ವೈದ್ಯರು, ಭಾಳ ಸರಳ ಸಜ್ಜನಿಕೆಯ ಹೋರಾಟಗಾರರು, ಹಾಗೆ ವೈದ್ಯ ಲೋಕದಲ್ಲಿ ವಿಶೇಷವಾಗಿ ಏನು ಒಂದು ದಿವಸದಲ್ಲಿ ಹೆಚ್ಚು ಆಪರೇಷನ್ ಮಾಡೋದ್ರ ಮುಖಾಂತರ ಸಾಕಷ್ಟು ಮಾನವರನ್ನ ಜೀವವನ್ನು ಉಳಿಸ್ತಂಥವ್ರು. ನಿಜವಾದ ದೇವರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬ್ರವರೇ. ಇಡೀ ಕರ್ನಾಟಕದಾದ್ಯಂತ ಯಾವುದೇ ಊರಲ್ಲಿ ಹೋಗಿ ಕೇಳಿದ್ರು ಸಹ ಆಂಜನಪ್ಪನವರು, ವೇ ಬೆಂಗಳೂರು ಬರ್ರಿ, ನಾನು ಆಪರೇಷನ್ ಮಾಡ್ತೀನಿ, ಯಾವ ಸತಸ್ಕೋಪ್ ಇಲ್ಲದರೂ ಪರವಾಗಿಲ್ಲ, ಯಾವುದೇ ಇದ್ದಿದ್ರೆ ನಾನು ಭಾಳ ಅವರ ಕಣ್ಣಿಂದನೇ, ಅವರ ಕಣ್ಣೇ ಒಂಥರ ಇದಿದ್ದಂಗೆ, ಏನದು ಸ್ಕ್ಯಾನರ್ ಸ್ಕ್ಯಾನರ್ ಇದ್ದಂಗೆ, ಅವರ ಬೆರಳೇ ಒಂಥರ ಸ್ಟೆಥೋಸ್ಕೋಪ್ ಇದ್ದಂಗೆ, ಅವರು ಅನೇಕ ಅವರ ಉದಾಹರಣೆಗಳನ್ನು ಕೇಳಿದ್ರೆ ಮೈ ರೋಮಾಂಚನ ಆಗ್ತದೆ. ಹಂಗಾಗಿ ನನ್ನ ಬೆಂಗಳೂರು ನಗರದಲ್ಲಿ ಕ್ಯಾಲೆಂಡರ್ ಉದ್ಘಾಟನೆ ಆಗಬೇಕಿತ್ತು, ಬೇಡ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಕ್ಯಾಲೆಂಡರ್ ಮಂಡ್ಯದಲ್ಲೇ ಆಗಲಿ ಅಂತೇಳಿ ಡಾಕ್ಟರ್ ಸಾಹೇಬ್ರನ್ನ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಬಹಳ ಸಂತೋಷದಿಂದ ಒಪ್ಪಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಡಾಕ್ಟರ್ ಆಂಜನಪ್ಪನವರಿಗೆ ಬಸವಾದಿ ಶರಣರು ಆಯಸ್ಸು, ಆರೋಗ್ಯ, ಇನ್ನೂ ಅವರಿಗೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಕೀರ್ತಿಯನ್ನು ಕೊಡಲಿ ಅಂತಕ್ಕಂಥ ನಮ್ಮ ಆಶಯವನ್ನು ಅವರಿಗೆ ವ್ಯಕ್ತಪಡಿಸ್ತಾ.
ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬಸವದಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಪಿ ಶಿವಕುಮಾರ್, ದಡದಪುರ ಶಿವಣ್ಣ, ಎಚ್ಪಿ ಪ್ರವೀಣ್, ರಾಜೀವ್ ಗುತ್ತಲು, ನವೀನ್, ಬೇಬಿ ಸಂಪತ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.